ಅಮೀನಗಡ ಪೊಲೀಸ್ ಠಾಣಾ ವತಿಯಿಂದ ಹಮ್ಮಿಕೊಂಡಂಥ ಇವತ್ತಿನ ದಿನ ಏನಪ್ಪ ಅಂದರೆ, ನಮ್ಮಲ್ಲೇ ತಾರೀಕಿಗೆ ಒಂದು ಲುಂಗಿ ಗ್ಯಾಂಗ್ ಕಾಣಿಸ್ಕೊಂಡಿತ್ತು. ಆ ಲುಂಗಿ ಗ್ಯಾಂಗ್ ಕಾಣಿಸ್ಕೊಂಡಂಥ ಸಿ ಸಿ ಟಿ ವಿಗಳನ್ನು ಚೆಕ್ ಮಾಡಿದಾಗ, ಇದು ನಮ್ಮಲ್ಲೇ ಆದಂಥ ಯಾವುದೇ ರೀತಿ ಅಪರಾಧ ಬೇರೆ ಡಿಸ್ಟಿಕ್ ಆಗ್ಯಾವ ಅಂತ ನೋಡಿದ್ದೀವಿ. ಅಲ್ಲಿ ಯಾವುದೇ ರೀತಿ ಅಪರಾಧ ಕಂಡು ಬಂದರೆ ಅದು ಟವರ್ ಡಂಪ್ ಆಯ್ತು, ಟೆಕ್ನಿಕಲ್ ಆಯ್ತು, ಯಾವುದೇ ಇದ್ರ ಮುಖಾಂತರ ನಾವು ಅದನ್ನು ತನಿಖೆಯನ್ನು ಕೈಗೊಂಡು ಟ್ರೇಸ್ ಮಾಡೋಕೆ ಪ್ರಯತ್ನ ಮಾಡ್ತಿದ್ದೀವಿ. ಮತ್ತು ಇವತ್ತಿನ ದಿನ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ಬೇಸಿಗೆ ಟೈಮ್ದಲ್ಲಿ, ಚಳಿಗಾಲದ ಟೈಮ್ದಲ್ಲಿ, ನೆಕ್ಸ್ಟ್ ಇವ್ರು ಕಬ್ಬು ಕಟಾವುಗಳು ಬಂದ ಸಮಯದಲ್ಲಿ ಕಳ್ಳತನಗಳು ಜಾಸ್ತಿ ಆಗತ್ತಿದಾವು. ಕಳ್ಳತನಗಳು ಜಾಸ್ತಿ ಆಗ್ತಾವೆ ಅಂದರೆ, ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ವ್ಯಾಲ್ಯೂಬಲ್ಸ್ ಥಿಂಕ್ಗಳನ್ನು, ಮೌಲ್ಯವಾದಂಥ ಬಂಗಾರ ಆಯ್ತು, ರೊಕ್ಕ ಆಯ್ತು, ಯಾವುದೇ ರೀತಿ ಆಭರಣಗಳಾಯ್ತು ಜಾಸ್ತಿ ಇಟ್ಕೊಳ್ದೆ ಬ ಹೋಗಿ ಬ್ಯಾಂಕರ್ ಲಾಕ್ದಲ್ಲಿ ಇಡಿ. ಯಾ ಸಿ ಸಿ ಟಿ ವಿ ವ್ಯವಸ್ಥೆ ಇದ್ದರೆ, C C T V repair ಇದ್ದರೆ ಅದನ್ನು ರಿಪೇರಿ ಮಾಡಿಸಿ. ಮತ್ತು ಯಾವುದೇ ರೀತಿ ಮನೆ ಬೀಗ ಹಾಕ್ಕೊಂಡು ಬೇರೆ ಕಡೆ ಯಾವುದೇ ಹೋಗೋದಿತ್ತಂದರೆ ನೆರೆಹೊರೆಗಳಿಗೆ, ಅಕ್ಕಪಕ್ಕ ಮನೆಯದವರಿಗೆ ಮತ್ತು ನಮ್ಮ ಬೀಟ್ ಸಿಬ್ಬಂದಿ ಅಥವಾ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಮಾಹಿತಿ ಕೊಡಿ. ಸಾರ್ವಜನಿಕರ ಸಹಕಾರದಿಂದ ಇವೆಲ್ಲ ಕಳ್ಳತನ ಮತ್ತು ಇತರ ಅಪರಾಧಗಳನ್ನು ತಡೆಗಟ್ಟಕ್ಕೆ ತಮ್ಮ ಸಹಕಾರ ಅತಿ ಅಮೂಲ್ಯವಾಗಿರುವುದರಿಂದ ಯಾವುದೇ ರೀತಿಯಾದಂಥ ವ್ಯಾಲ್ಯೂಬಲ್ಸ್ ಥಿಂಗ್ಸ್ ಆಯ್ತು, ಇಂಟಿಮೇಷನ್ ಮಾಡೋದಾಯ್ತು, ಯಾವುದು ಮರಿಬೇಡ್ರಿ. ಇಡೋದಿತ್ತಂದರೆ ಬ್ಯಾಂಕ್ ಲಾಕರ್ದಾಗಿಟ್ಟು ನೆಕ್ಸ್ಟ್ ನಮ್ಗೆ ಮಾಹಿತಿ, ಬೀಗ ಹಾಕಿ ಹೋಗುವಾಗ ನಾವು ಎರಡು ದಿನ ಊರಲ್ಲಿರಲ್ಲ, ನಾವು ಹಿಂಗೆ ಹೋಗ್ತಿದ್ದೀವಿ ಅಂತ ಮಾಹಿತಿ ಕೊಟ್ಟು ಇಂಟಿಮೇಷನ್ ಮಾಡಿ ಹೋಗುವಂಥ ವ್ಯವಸ್ಥೆ ಆಗಲಿ. ಯಾವ ನಿಮ್ಮಲ್ಲಿ ಯಾವುದೇ ರೀತಿಯ ಸಸ್ಪೆಕ್ಟ್ ಏನೋ ಕಂಡು ಬಂದರೆ ಇಮಿಡಿಯೇಟಾಗಿ ಒನ್ ಒನ್ ಟೂ ಕಾಲ್ ಮಾಡಿ. ನಮ್ಮದು ಪೊಲೀಸ್ ಸ್ಟೇಷನ್ ಬೀಟ್ ಸಿಬ್ಬಂದಿ ಮತ್ತು ನಮ್ಮ ನಂಬರ್ ಇರುತ್ತೆ, ಅದಕ್ಕೂ ಕಾಲ್ ಮಾಡಿ ತಿಳಿಸ್ಬೋದು. ನಿಮ್ಗೆ ಇಮಿಡಿಯೇಟಾಗಿ ಸಹಕಾರ ನೀಡ್ತೇವೆ. ಇದರಿಂದ ಯಾವುದೇ ರೀತಿಯ ಗೊಂದಲಕ್ಕಾಗಿ ಅದು ತ- ಇದಕ್ಕಾಗಿ ಸಿ ತೊಂದರೆ ಇಲ್ಲ, ಸಮಸ್ಯೆ ಹಂಚ್ಕೊಂಡು ಜೀವನ ಮಾಡೋದಿರಲ್ಲ. ಅದು ಏನು ಸಂಬಂಧಪಟ್ಟಂಗೆ ಎನ್ಕ್ವೈರಿ ಮಾಡಿ ತನಿಖೆ ಕೈಗೊಂಡು ಅದನ್ನೊಂದು ಯಾವುದೇ ರೀತಿಯಾದಂಥ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೋತೇವೆ. ಎಲ್ಲ ಅಮೀನಗಡ ಪಟ್ಟಣ, ಅಮೀನಗಡ ಠಾಣಾ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಇದೊಂದು ಮನವಿ.